ಈ KGF ಅಲ್ಲಿ ಯಾಕೋ ಗುಂಪುಗಳು ಯಾಕೋ ಸರ್ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತಲ್ಲ, ಯಾಕೆ ಸರ್?
KGF ಅಲ್ಲಿ ಗುಂಪುಗಳು ಅಂತೇಳಿ ಯಾವುದೂ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಗುಂಪು ಒಂದೇ ಇರೋದು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಯಾರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ಕೊಂಡು ಕೆಲಸ ಮಾಡಿದ್ರು ಆ ಗುಂಪು ಪ್ರತ್ಯೇಕವಾಗಿ ಅವತ್ತು ಇದೆ, ಇವತ್ತಿದೆ. ಅದನ್ನ ನಾವೆಲ್ಲ ಬಹಳ ದೊಡ್ಡದಾಗಿ ಅವರ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. BJP ಅನ್ನುವಂಥ ಗುಂಪು NDA ಅಭ್ಯರ್ಥಿಗೆ ನಾವು ಈ ಸಾರಿ ಮತ ಹಾಕಿ ಗೆಲ್ಲಿಸಬೇಕು ಅಂತ ತೀರ್ಮಾನ ಈಗಾಗಲೇ ಮಾಡಾಗಿದೆ. KGF ಅಲ್ಲಿ ಬಹಳ ಅತ್ಯಧಿಕ ಮತ ಕೊಡೋದಕ್ಕೆ ಮತದಾರರು ತೀರ್ಪು ಮಾಡಿದ್ರೆ ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಅಲ್ಲ, ಸಂಸದರದು ನಿಮ್ದು ಗುಂಪು ಎಲ್ಲಿಗೆ ಬಂತು ಅಂತ?
ಏನು ಮಾಡೋದು ಈಗ, ಅದು ಮುಗಿದ ಅಧ್ಯಾಯ. ನಾವು ಈ ಸಂದರ್ಭದಲ್ಲಿ ಮಾತಾಡಿದ್ರೆ ಮಲ್ಲೇಶ್ ಬಾಬು ಅವರಿಗೆ ಅದು ಹೊಡೆತ ಬೀಳಬಾರ್ದು. ಅವರು ನಮ್ಮೆಲ್ಲರೂ ನಂಬ್ಕೊಂಡಿದ್ದಾರೆ. ರಾಷ್ಟ್ರೀಯ ನಾಯಕರುಗಳು, ರಾಜ್ಯ ನಾಯಕರು ಒಂದು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಮೈತ್ರಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿ ನಾವೆಲ್ಲ ಪ್ರಚಾರ ಮಾಡ್ತಾ ಇದ್ದೀವಿ. ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಓಟ್ ಹಾಕ್ಬೇಕಂತೇಳಿ ಇಡೀ ಜಿಲ್ಲೆಯಾದ್ಯಂತ ನಮ್ಮ ಒಕ್ಕಲಿಗ ಕಮ್ಯುನಿಟಿ ನಮ್ಮ ನಾಯಕರಾದಂಥ ಮಂಜಣ್ಣವರು ನೇತೃತ್ವದಲ್ಲಿ ಜಿಲ್ಲೆಲ್ಲ ನಾವೆಲ್ಲರೂ ಕೂಡ ಪ್ರಚಾರ ಒಟ್ಟಾಗಿ ಮಾಡ್ತಾ ಇದ್ದೀವಿ. ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಹೇಳ್ಬಿಟ್ಟು ಅದು ನಮ್ಮ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಗುರಿ. ನಮ್ಮ ಹಿಂದಿನ ಲೋಕಸಭಾ ಸದಸ್ಯರು ಮುನಿಸ್ವಾಮಿ ಅವರು ಕೆಲವು ನಿರ್ಧಾರಗಳು ತೆಗೆದುಕೊಂಡಂಥ ಸಂದರ್ಭದಲ್ಲಿ ವೈಯಕ್ತಿಕ ತಗೊಳ್ತಕ್ಕಂಥದ್ದು ತಾವೆಲ್ಲರೂ ಕೂಡ ನೋಡಿದ್ದೀರಿ. ನಮಗೆ ಅವ್ರು ಒಳ್ಳೇದಾಗ್ಲಿ ಅಂತೇಳಿ ಬಯಸ್ತೀವಿ.
ಅಲ್ಲ, ಸಂಸದರನ್ನ KGF ಕಾಲಿಡಕ್ ಬಿಡಲ್ಲ ಅಂತಂತಲ್ಲ, ಯಾಕೆ?
ನಾವ್ಯಾರು ಆ ರೀತಿ ಹೇಳಿದ್ವಿ?
ನಿಮ್ಮ ಕಾರ್ಯಕರ್ತರು
ಕಾರ್ಯಕರ್ತರು ಅನ್ನೋದಕ್ಕೆ 2,20,000 ಓಟ್ ಇದೆ ನಮ್ಮ ಕ್ಷೇತ್ರದಲ್ಲಿ. ಯಾರ್ಯಾರು ಅಭಿಪ್ರಾಯ, ಯಾರ್ಯಾರ ಮನಸ್ಸಲ್ಲಿ ಏನಿದೆಯೋ, ನನ್ನ ಯಾರು ಬೈತಾರೋ, ಮುನ್ಸ್ವಾಮಿಯವ್ರನ್ನ ಯಾರು ಬೈತಾರೋ, ಯಾರು ನೋಡಿರ್ತಾರೆ. ಸಾವಿರಾರು ಜನ ಬಂದಿರ್ತಾರೆ, ನನ್ನನ್ನು ಬೈದು ಬಿಡ್ತಾರೇನೋ, ಮುನ್ಸ್ವಾಮಿಯವ್ರನ್ನು ಬೈದಿರ್ತಾರೇನೋ, ಯಾವ ಕಾರಣಕ್ಕೆ ಬೈದ್ರು ನಮಗೆ ಗೊತ್ತಿಲ್ಲ. ಕಳೆದ 5 ವರ್ಷ ಅಧಿಕಾರದಲ್ಲಿ ಇದ್ದಾಗ ನಾನು ಹೇಗೆ ನಡ್ಕೊಂಡಿದ್ದೀನಿ ಅನ್ನೋದು ಕೂಡ ಆತ್ಮಾವಲೋಕನ ಮಾಡ್ತಾರೆ. ತುಲನೆ ಮಾಡಿದಾಗ ಆತನಿಗೆ ಅನಿಸಿದ್ದನ್ನೇ ಆತನ ಮಾತಾಡೋಂಥ ಸ್ವಾತಂತ್ರ್ಯ ಅವ್ರಿಗಿರ್ತದೆ. ಅವ್ರಿಗೆ ಸಮಾಧಾನ ಮಾಡಿದ್ದೀವಿ.
ಈಗ ಮೋಹನ್
ಅಲ್ಲ ಸರ್, ಜವಾಬ್ದಾರಿ ಕೊಡಬಾರ್ದು ಅಂತ ಹೇಳ್ಬೋದು.
ಮೂರು ಗುಂಪು ಆಗಿದೆ.
ಕೃಷ್ಣ ಅವ್ರನ್ನ ಸೇರ್ಪಡೆ ವಿಚಾರಕ್ಕೆ ಅಥವಾ ಬೆಂಬಲದ ವಿಚಾರಕ್ಕೆ ನೀವು ವಿರೋಧ ಮಾಡಿದ್ರಿ. ಅವರು ಮೋಹನ್ ಕೃಷ್ಣ ಬಂದು ಸಂಸದರ ಬೆಂಬಲಿಗ ಅನ್ನೋ ಕಾರಣಕ್ಕೆ ವಿರೋಧ ಮಾಡಿದ್ರಿ ಅಂತ.
ಆ ವಿಷಯದಲ್ಲಿ ನೋ ಕಾಮೆಂಟ್.
ನೋ ಕಮೆಂಟ್ ಅಂದ್ರೆ? ಅಲ್ಲ, ಈಗ ಅವ್ರು ಬೆಂಬಲ ಕೊಟ್ರೆ ನಿಮ್ಗೆ ಒಪ್ಪಿಗೆನಾ ಇಲ್ವಾ ಅಂತ?
ನನಗೆ ಗೊತ್ತಿಲ್ಲ ಆ ವಿಷಯ ಯಾರು ಇಲ್ಲ. ಈಗ ನಡೀತಾ ಇರ್ತಕ್ಕಂಥ ಚುನಾವಣೆ ತೆನೆ ಹೊತ್ತ ರೈತ ಮಹಿಳೆಗೆ ಗುರುತು JDSನ ಗುರುತು. ಇದು ಕಮಲ ಗುರುತು ಓಟ್ ಈ ಎಲೆಕ್ಷನ್ ನಾವು ಕೇಳ್ತಾ ಇಲ್ಲ.
ಅಲ್ಲ ಸರ್, ಈಗ ಮೋಹನ್ ಕೃಷ್ಣ ಅವರು ಮೈತ್ರಿ ಅಭ್ಯರ್ಥಿಗೆ ಬೆಂಬಲ ಕೊಟ್ರೆ ನಿಮ್ ನಿರ್ಧಾರ ಏನಿರುತ್ತೆ?
ಮೈತ್ರಿ ಅಭ್ಯರ್ಥಿ ಅಂತ ಕೇಳ್ತಾ ಇದ್ದಾರೆ.
ಬೆಂಬಲ ಕೊಟ್ಟು ಓಟ್ ಕೊಡೋದ್ರಲ್ಲಿ ನಾವು ಯಾಕೆ ಅಪೋಸ್ ಮಾಡೋಣ?
ಪಕ್ಷಕ್ಕೇನು ಸೇರ್ಪಡೆ ಇಲ್ಲ.
ಫಸ್ಟ್ ನನಗೆ ಗೊತ್ತಿಲ್ಲ ವಿಷಯ.
ಪಕ್ಷಕ್ಕೆ ಸೇರ್ಪಡೆ ಆದ್ರೆ
ನಾನು ಈ ಸಂದರ್ಭದಲ್ಲಿ ಕಳೆದ ಇನ್ನು ಬರೋ ಮುಂದೆ ಇರ್ತಕ್ಕಂಥ 15 ದಿನಗಳಲ್ಲಿ ಬೇರೆ ಏನೂ ಮಾತಾಡಲ್ಲ. ನಾನು ಮೈತ್ರಿ ಅಭ್ಯರ್ಥಿಗೆ ಓಟ್ ಅಷ್ಟೇ ಕೇಳಬೇಕು, ಆ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಗುಂಪುಗಳೆಲ್ಲ ಯಾವಾಗ ಸರಿ ಹೋಗುತ್ತೆ? ಇದು ಈ ಮನಸ್ತಾಪ ಯಾವಾಗ ಸರಿ ಹೋಗುತ್ತೆ?
ಮನಸ್ತಾಪಗಳು ಸರಿ ಹೋಗೋದಕ್ಕೆ ಚುನಾವಣೆ ಮತದಾನ ದಿನ ಕಳೆದ ಮೇಲೆ ಆ ವಿಷಯದ ಬಗ್ಗೆ ನಿಮ್ಮದೇ ಮಾತಾಡ್ತೀನಿ.
26 ಆದ್ಮೇಲೆ
ಮೂರು ಗುಂಪು ಆಯ್ತಲ್ಲ ಸರ್ KGF ಅಲ್ಲಿ ಈಗ.
ಯಾವ್ಯಾವ್ದು?
ನಿಮ್ದೊಂದು, ಮುನ್ಸ್ವಾಮಿ ಅವ್ರದ್ದೊಂದು, ಮೋಹನ್ ಕೃಷ್ಣದೊಂದು.
ನಮ್ದು ಯಾವುದು ಗುಂಪಿಲ್ಲ, ನಮ್ದು ಭಾರತೀಯ ಜನತಾ ಪಾರ್ಟಿ. ಮುನಿಸ್ವಾಮಿ ಅವರು ಇದ್ರೆ, ಅವ್ರದ್ದು ಏನಾದ್ರು ಗುಂಪಿದ್ರೆ ನೀವು ಅವ್ರ ಹತ್ರ ಒಂಚೂರು ಮಾತಾಡಿ.
ಅಷ್ಟೇನಾ?